ಇಂದಿನ ವಿಡಿಯೋದಲ್ಲಿ 2025ರ ಸೆಪ್ಟೆಂಬರ್ ತಿಂಗಳಿನಲ್ಲಿ ಬರುವ ನವರಾತ್ರಿಯಂದು ದುರ್ಗಾಮಾತೆಯ 9 ಅವತಾರಗಳನ್ನು ಪೂಜಿಸುವಾಗ ಯಾವ ಹೂಗಳನ್ನು ಇಟ್ಟು ಪೂಜಿಸಬೇಕು, ನವರಾತ್ರಿಯಲ್ಲಿ ನವದುರ್ಗೆಯರಿಗೆ ಯಾವ ಯಾವ ಹೂಗಳು ಅಂದರೆ ತುಂಬ ಇಷ್ಟ ಮತ್ತು ಯಾವ ದಿನ ಯಾವ ದೇವಿಗೆ ಯಾವ ಹೂವನ್ನು ಅರ್ಪಿಸಬೇಕು, ಈ ಹೂಗಳನ್ನಿಟ್ಟು ಪೂಜಿಸಿದರೆ ಸಿಗುವ ಶುಭ ಫಲಗಳೇನು ಎಂಬ ಇತ್ಯಾದಿ navarathri ಹಬ್ಬದ ಬಗೆಗಿನ ಹೆಚ್ಚಿನ ವಿಷಯಗಳ ಬಗ್ಗೆ ತಿಳಿದುಕೊಳ್ಳೋಣ. ಅಶ್ವೀಜ ಅಥವಾ ಅಶ್ವಿನ ಮಾಸವು ಹಿಂದೂ ಪಂಚಾಂಗದ 7ನೆಯ ಮಾಸವಾಗಿದೆ ಮತ್ತು ಚಾತುರ್ಮಾಸದ 3ನೆಯ ಮಾಸವಾಗಿದೆ. sharad navarathri ವಿಜಯದಶಮಿ ಈ ಮಾಸದಲ್ಲಿ ಬರುವುದರಿಂದ ಅಶ್ವಿನ ಮಾಸವು ಅತ್ಯಂತ ಮಂಗಳಕರವಾದ ಮಾಸವಾಗಿದೆ. ಶರದ್ ನವರಾತ್ರಿಯು ಈ ವರ್ಷ ಅಂದರೆ 2025ರ ಸೆಪ್ಟೆಂಬರ್ 22ನೇ ತಾರೀಕು ಸೋಮವಾರದಿಂದ ಪ್ರಾರಂಭವಾಗಿ ಸೆಪ್ಟೆಂಬರ್ 30ನೇ ತಾರೀಕು ಮಂಗಳವಾರದಂದು ಮುಕ್ತಾಯಗೊಳ್ಳುತ್ತದೆ. ಈ 9 ದಿನಗಳಲ್ಲಿ ದುರ್ಗಾದೇವಿಯ 9 ಸ್ವರೂಪಗಳನ್ನು ಪೂಜಿಸುವಾಗ ನವದುರ್ಗೆಯರಿಗೆ ಯಾವ ಯಾವ ಹೂಗಳನ್ನಿಟ್ಟು ಪೂಜಿಸಬೇಕು, ಇದರಿಂದ ಏನು ಶುಭ ಫಲ ಎಂದು ನೋಡೋಣ. ಶರದ್ ನವರಾತ್ರಿಯ ಮೊದಲನೆಯ ದಿನ ಶೈಲಪುತ್ರಿ ದೇವಿಗೆ ದಾಸವಾಳದ ಹೂ ಎಂದರೆ ಬಲು ಪ್ರೀತಿ. ಆದ್ದರಿಂದ ಶೈಲಪುತ್ರಿಗೆ ದಾಸವಾಳದ ಹೂ ಇಟ್ಟು ಪೂಜಿಸುವುದು ತುಂಬಾ ಒಳ್ಳೆಯದು. ನವರಾತ್ರಿಯ ಎರಡನೆಯ ದಿನ ಬ್ರಹ್ಮಚಾರಿಣಿ ದೇವಿಗೆ ಸೇವಂತಿಗೆ ಹೂ ಎಂದರೆ ತುಂಬ ಇಷ್ಟ. ಆದ್ದರಿಂದ ಬ್ರಹ್ಮಚಾರಿಣಿ ದೇವಿಗೆ ಸೇವಂತಿಗೆ ಹೂ ಇಟ್ಟು ಪೂಜಿಸುವುದು ತುಂಬ ಒಳ್ಳೆಯದು. ನವರಾತ್ರಿಯ ಮೂರನೆಯ ದಿನ ಚಂದ್ರಘಂಟಾ ದೇವಿಗೆ ಕಮಲದ ಹೂ ಎಂದರೆ ಬಲು ಪ್ರೀತಿ. ಹಾಗಾಗಿ ಆ ದಿನ ಚಂದ್ರಘಂಟಾ ದೇವಿಗೆ ಕಮಲದ ಹೂವನ್ನು ಇಟ್ಟು ಪೂಜಿಸುವುದು ತುಂಬ ಶುಭಕರವಾಗಿದೆ. ಇನ್ನು ನವರಾತ್ರಿಯ ನಾಲ್ಕನೆಯ ದಿನ ಕೂಷ್ಮಾಂಡಿನಿ ದೇವಿಗೆ ಜಾಜಿ ಮಲ್ಲಿಗೆ ಅಂದರೆ ತುಂಬ ಪ್ರೀತಿ. ಹಾಗಾಗಿ ಕೂಷ್ಮಾಂಡಿನಿ ದೇವಿಗೆ ಆ ದಿನ ಜಾಜಿ ಮಲ್ಲಿಗೆ ಹೂವನ್ನು ಇಟ್ಟು ಪೂಜಿಸುವುದು ತುಂಬ ಮಂಗಳಕರವಾಗಿದೆ. ಇನ್ನು ನವರಾತ್ರಿಯ ಐದನೆಯ ದಿನ ಸ್ಕಂದಮಾತಾ ದೇವಿಗೆ ಗುಲಾಬಿ ಹೂ ಎಂದರೆ ತುಂಬ ಇಷ್ಟ. ಹಾಗಾಗಿ ಆ ದಿನ ಸ್ಕಂದಮಾತಾ ದೇವಿಗೆ ಗುಲಾಬಿ ಹೂವನ್ನು ಇಟ್ಟು ಪೂಜಿಸುವುದು ತುಂಬ ಶ್ರೇಯಸ್ಕರ. ನವರಾತ್ರಿಯ ಆರನೆಯ ದಿನ ಕಾತ್ಯಾಯನಿ ದೇವಿಗೆ ಚೆಂಡು ಹೂ ಎಂದರೆ ತುಂಬ ಅಚ್ಚುಮೆಚ್ಚು. ಹಾಗಾಗಿ ಚೆಂಡು ಹೂಗಳಿಂದ ಆ ದಿನ ಕಾತ್ಯಾಯನಿ ದೇವಿಯನ್ನು ಪೂಜಿಸಿದರೆ ಅನೇಕ ಶುಭ ಫಲಗಳು ದೊರೆಯುತ್ತವೆ. ನವರಾತ್ರಿಯ ಏಳನೆಯ ದಿನ ಕಾಳರಾತ್ರಿ ದೇವಿಗೆ ನೀಲಿ ಬಣ್ಣದ ಹೂಗಳೆಂದರೆ ತುಂಬ ಇಷ್ಟ. ಆದ್ದರಿಂದ ನೀಲಿ ಬಣ್ಣದ ಹೂಗಳನ್ನಿಟ್ಟು ಕಾಳರಾತ್ರಿ ದೇವಿಗೆ ಪೂಜೆ ಮಾಡುವುದರಿಂದ ಅನೇಕ ಶುಭ ಫಲಗಳನ್ನು ಪಡೆಯಬಹುದು.
ಇನ್ನು ನವರಾತ್ರಿಯ 8ನೆಯ ದಿನ ಮಹಾಗೌರಿ ದೇವಿಗೆ ದುಂಡು ಮಲ್ಲಿಗೆ ಹೂ ಎಂದರೆ ತುಂಬ ಅಚ್ಚುಮೆಚ್ಚು. ಹಾಗಾಗಿ ದುಂಡು ಮಲ್ಲಿಗೆ ಹೂಗಳಿಂದ ಆ ದಿನ ಮಹಾಗೌರಿ ದೇವಿಯನ್ನು ಪೂಜಿಸುವುದು ತುಂಬ ಒಳ್ಳೆಯದು. ಇನ್ನು ನವರಾತ್ರಿಯ 9ನೆಯ ದಿನ ಅಂದರೆ ಕೊನೆಯ ದಿನ ಸಿದ್ಧಿದಾತ್ರಿ ದೇವಿಗೆ ಸಂಪಿಗೆ ಹೂಗಳಿಂದ ಪೂಜೆ ಮಾಡುವುದು ತುಂಬಾ ಒಳ್ಳೆಯದು. ಸಿದ್ಧಿದಾತ್ರಿ ದೇವಿಗೆ ಸಂಪಿಗೆ ಹೂಗಳೆಂದರೆ ತುಂಬ ಪ್ರೀತಿ. ಹಾಗಾಗಿ ಸಿದ್ಧಿದಾತ್ರಿ ದೇವಿಗೆ ಸಂಪಿಗೆ ಹೂಗಳನ್ನು ಅರ್ಪಿಸಿ. ಹೀಗೆ ನೀವು ನವರಾತ್ರಿಯ ನವದಿನಗಳಲ್ಲಿ ನವ ಹೂಗಳನ್ನು ನವದೇವಿಯರಿಗೆ ಇಟ್ಟು ಪೂಜಿಸಿ ಅನೇಕ ಶುಭ ಫಲಗಳನ್ನು ಪಡೆಯಿರಿ. ದೇವಿಯ ಶುಭಾಶೀರ್ವಾದವನ್ನು ಪಡೆಯಿರಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ.